ಹಿರಿಯರೇ ಬರಲಿ ಕಿರಿಯರೇ ಬರಲಿ ಭೇದವೇ ತೋರದು. ಸೊ ಊರಿನ ಒಂದು ನಾವು ಸಪೋರ್ಟ್ ಇಲ್ಲದೆ ಕೆಲವೊಮ್ಮೆ ಬೇಜಾರಾದದ್ದು ಉಂಟು.
ಓಕೆ.
ಸೊ ಎಲ್ಲರೂ ಹೇಳೋದಷ್ಟೇ, ಯಾವ ಯಾರೇ ಇರಲಿ, ಯಾವ ಪ್ರತಿಭೆನೇ ಇರಲಿ, ಊರಿನವರು ಮನೆಯವರು ಸಪೋರ್ಟ್ ಮಾಡಿದರೆ ಮಾತ್ರ ಒಂದು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್ ಮಾತಾಡ್ತಿದ್ದೇನೆ. ನೀವು ನೋಡ್ತಿದ್ದೀರಾ Shri with you YouTube channel. ಇವತ್ತು ನನ್ನ ಜೊತೆ ಇದ್ದಾರೆ, ವಿಶೇಷ ಒಂದು ಸಂದರ್ಶನದಲ್ಲಿ ನಾನಿದ್ದೇನೆ. ನನ್ನ ಜೊತೆ ಇರುವಂಥ ಒಂದು ಸ್ಪೆಷಲ್ ವ್ಯಕ್ತಿ ಅಂದರೆ ನನ್ ಅದರ್ ದ್ಯಾನ್ ಸಂದೀಪ್ ಕಾಮತ್ ಅವರು ನನ್ನ ಜೊತೆ ಇದ್ದಾರೆ. ಸಂದೀಪ್ ಕಾಮತ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
ಇವರ ಬಗ್ಗೆ ನಾನು ಹೇಳಬೇಕು ಅಂತ ಇಲ್ಲ, ಒಂದು ಯುವ ಪ್ರತಿಭೆ, ಸಿನಿಮಾ ಕ್ಷೇತ್ರದಲ್ಲಿ ಬರಬೇಕು, ಸಿನಿಮಾದಲ್ಲಿ ಸಾಧನೆ ಮಾಡಬೇಕು ಅಂತ ಒಂದು ಹಂಬಲ ಇದ್ದಂಥ ಒಂದು ವ್ಯಕ್ತಿ ಅಂದರೆ ಅದು ಸಂದೀಪ್ ಕಾಮತ್ ಅಂತ ಹೇಳ್ಬೋದು. ಆಲ್ರೆಡಿ ಹಲವಷ್ಟು ಸಿನಿಮಾವನ್ನು ಸಿನಿಮಾ ರಂಗ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಂದು ಶಾರ್ಟ್ ಫಿಲಮಿಂದ ಹಿಡಿದು ಇವತ್ತು ಲೈಟ್ ಹೌಸ್ ಎನ್ನುವ ಒಂದು ದೊಡ್ಡ ಸಿನಿಮಾಕ್ಕೆ ಕಾಲಿಟ್ಟಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಜೆಕಾರ್. ನನ್ನ ಶಾಲೆ, ನನ್ನ ಹೆಮ್ಮೆಯ ಕನ್ನಡ ಶಾಲೆ.
ಇದನ್ನೆಲ್ಲ ನೋಡಿದಾಗ ನಮ್ಮ ಊರಿನ ಪ್ರತಿಭೆ ಅನ್ನೋದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಆಗುತ್ತೆ. ಬನ್ನಿ ಸಂದೀಪ್ ಕಾಮತ್ ಅವರೇ, ಇನ್ನು ಮುಂದೆ ನೀವು ಹೇಳಬೇಕು ಯಾವ ರೀತಿ ನಡೀತಾ ಇದೆ ಜರ್ನಿ, ಸಿನಿಮಾ ಕ್ಷೇತ್ರಕ್ಕೆ ಯಾಕೆ ಬರಬೇಕು ಅಂತ ಅನಿಸಿತು ಹೇಳಿ.
ಅದೇ ನನ್ನ ಒಂದು ಜರ್ನಿ ಅಂದರೆ ಸಿನಿಮಾದಲ್ಲಿ ಬಹುಶಃ ಇದನ್ನು ನಾನು ಹವ್ಯಾಸ ಅಂತ ಮಾಡ್ತಿದ್ದೇನೆ.
ಹ್ಮ್
ಇದರಿಂದ ದುಡ್ಡು ಮಾಡಬೇಕು, ಇದರಿಂದನೇ ನಾನು ಜೀವನ ನಡೆಸಬೇಕು ಅಂತ ಇಲ್ಲ. ಯಾಕಂದರೆ ಸಮಾಜಕ್ಕೆ ಒಂದು ಒಳ್ಳೆ ಮಾದರಿ ಆಗಬೇಕು, ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು, ಅಂತಹ ಸಿನಿಮಾವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಉದ್ದೇಶದಿಂದ ಸಿನಿಮಾ ಮಾಡ್ತಿದ್ದೇನೆ.
ಹ್ಮ್
ನಿಮಗೆ ಗೊತ್ತಿರಬೇಕು, ನಾನು ಮೊದಲು ಬಂದದ್ದು ನಾವು ಕಿರುಚಿತ್ರದಿಂದ.
ಹ್ಮ್ ಹೌದು ಹೌದು,
ಕಿರುಚಿತ್ರದಲ್ಲಿ ಪರಿಚಯ ಆಗಿ ನಾವು ನಾವು ನೀವು ಎಲ್ಲ ಸೇರಿ ನಮ್ಮ ತಂಡವನ್ನು, ಸಣ್ಣ ತಂಡವನ್ನು ಮಾಡಿ ಕಿರುಚಿತ್ರ ಮಾಡಿ ಆನಂತರ ನಾವು ಸಿನಿಮಾ ರಂಗಕ್ಕೆ ಬಂದ್ವಿ.
ಕರೆಕ್ಟ್, ಹೌದು
ಬಹುಶಃ ನಮ್ಮ ಕೊಂಕಣಿಯಲ್ಲಿ ಸಿನಿಮಾ ಇರಲಿಲ್ಲ. ನಮ್ಮ ಕೊಂಕಣಿಯಲ್ಲಿ ಒಂದು ನಮ್ಮ ಮಾತೃಭಾಷೆ ಕೊಂಕಣಿ ಆಗಿದ್ದರಿಂದ ಅದರಲ್ಲೊಂದು ಸಿನಿಮಾ ಬೇಕು ಅಂತ ಬಹುಶಃ ಕನಸ್ಕೊಂಡವ ನಾನು. ಅಂದರೆ ಇದನ್ನು ಹವ್ಯಾಸಕ್ಕಾಗಿ ಮಾಡಿದ್ದು, ಒಂದು ಸಿನಿಮಾ ನಮ್ಮ ಭಾಷೆಗೋಸ್ಕರ ಬೇಕು ಅಂತ ಮಾಡಿದ್ದಷ್ಟೇ. ಸೊ ಆ ಪ್ರಕಾರ ಅಂಚೆ ಸಂಸಾರ ಅಂತ ಸಿನಿಮಾ ಮಾಡಿದ್ದೆ, ನಿಮ್ಗೆ ಗೊತ್ತು.
ಹೌದು ಹೌದು ಹೌದು, ತುಂಬಾನೇ ಚೆನ್ನಾಗಿ ಮೂಡಿ ಬಂದಿರುವಂಥ ಒಂದು ಸಿನಿಮಾ.
ಅದರಲ್ಲಿ ಹೌದು, ಒಂದು ಒಂದು ಹೌದು, ನೂರಕ್ಕೆ ನೂರು ಸಾಂಸಾರಿಕ ಸಿನಿಮಾ ಅದು.
ಹ್ಮ್ ಹೌದು
ಯಾವುದೇ ರೀತಿಯ ಗೊಂದಲ ಇಲ್ಲ ಅದರಲ್ಲಿ, ಯಾವುದೇ ರೀತಿಯ ವಲ್ಗರ್ ಇಲ್ಲ. ಒಂದು ಸಂಪೂರ್ಣವಾಗಿ ಸಾಂಸಾರಿಕ ಸಿನಿಮಾ ನಾವು ಮಾಡಿದ್ವಿ.
ಹೌದು
ನೀವು ಕೂಡ ಆ್ಯಕ್ಟ್ ಮಾಡಿದ್ದೀರಾ. ಬಹುಶಃ ಆ ಸಿನಿಮಾ ನನಗೆ ಟರ್ನಿಂಗ್ ಪಾಯಿಂಟ್ ಅನಿಸುತ್ತೆ. ಸೊ ಆ ರೀತಿ ಆ ಒಂದು ಶುರುವಾದ ನಮ್ಮ ಒಂದು ಸಿನಿ ಪಯಣ ಅಂಚೆ ಸಂಸಾರದಿಂದ ಬಂದದ್ದು.
ಹ್ಮ್ ಹೌದು
ನಂತರ ಒಂದು ಮಕ್ಕಳಿಗೋಸ್ಕರ ಅಥವಾ ಒಂದು ಸ ಒಂದು ಸಮಾಜಕ್ಕೋಸ್ಕರ ಒಂದು ಕುಟುಂಬ ಸಮೇತ ಕೂತು ನೋಡುವಂತಹ, ಅದು ಕೂಡ ಸಂಪೂರ್ಣವಾಗಿ ಉಡುಪಿ ಜಿಲ್ಲೆ ಮತ್ತು ಕಾರ್ಕಳ ತಾಲೂಕಿನಲ್ಲಿಯೇ ಶೂಟಿಂಗ್ ಆಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಒಂದು ಸಂಪೂರ್ಣ ಸಾಂಸಾರಿಕ ಚಿತ್ರ ಒಂದು ಲೈಟ್ ಹೌಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹೌದು
ಅದು ಒಳ್ಳೆಯ, ನನಗೆ ಈಗಾಗಲೇ ಅದಕ್ಕೆ ಮೂರು ಅವಾರ್ಡ್ಗಳು ಬಂದಿದೆ.
ಹೌದು
ಬೆಸ್ಟ್ ಚಿಲ್ಡ್ರನ್ ಫಿಲ್ಮ್ ಅಂತ ಮೂರು ಅವಾರ್ಡ್ ಬಂತು. ಹಾಗೆ ಈ ಸಿನಿಮಾ ಈಗಲೂ ನಾವು ಈಗ ಥಿಯೇಟ್ರ್ ಬಿಟ್ಟು ಈಗ ಬೇರೆ ಬೇರೆ ಕಾಲೇಜಲ್ಲಿ ಕೂಡ ಶೋ ಮಾಡ್ತಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳ ಒಂದು ಪ್ರೀತಿ, ಯಾಕಂದರೆ ಆ ಸಿನಿಮಾ ನೋಡಿ ಆ ಮಕ್ಕಳು ಬಂದು ನಮ್ಮ ಹತ್ರ ಹೇಳುವ ರೀತಿ ಆಗ್ಬೋದು, ಅವರು ನನಗೆ ತೋರಿಸುವ ಪ್ರೀತಿ ಆಗ್ಬೋದು, ತುಂಬ ಖುಷಿಯಾಗುತ್ತೆ. ಯಾಕಂದರೆ ಬಹುಶಃ ಅಂತಹ ಪ್ರೀತಿ ನಾವು ಸುಮ್ಮ ಸುಮ್ಮನೆ ಗಳಿಸಲಿಕ್ಕೆ ಆಗೋದಿಲ್ಲ. ಏನಾದರೂ ಸಣ್ಣ ಸಾಧನೆ ಮಾಡಿದರೆ ಅವರ ಮನಸ್ಸಿಗೆ ಮುಟ್ಟಿದರೆ ಮಾತ್ರ ಆ ಪ್ರೀತಿ ಗಳಿಸಲಿಕ್ಕೆ ಸಾಧ್ಯ.
ಹೌದು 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 ಹೌದು
ಸೊ ಅಂಥ ಒಂದು ಸಣ್ಣ ಸಾಧನೆ ಮಾಡಿದ್ದೇನೆ. ಮುಂದಕ್ಕೂ ಬೇರೆ ಬೇರೆ ಆಸೆ ಉಂಟು ಲೈಫಲ್ಲಿ.
ಬರೀ ಇದು ಇದು ನನ್ನ ಉದ್ಯೋಗಕ್ಕಂತಲ್ಲ, ಬಟ್ ಬಟ್ ಏನಾದ್ರು ಮಾಡಬೇಕು, ಸಾಧನೆ ಮಾಡಬೇಕು. ಯಾಕಂದರೆ ಮನುಷ್ಯ ದುಡ್ಡು ಶಾಶ್ವತ ಅಲ್ಲ, ಮನುಷ್ಯ ಮಾಡಿದ ಹೆಸರು ಶಾಶ್ವತ ಅಂತ ಹೇಳ್ತೇನೆ sir.
Correct, exactly. See, light house light house ಅನ್ನೋದು ಒಂದು ಸ್ಪಾರ್ಕ್ಲಿಂಗ್ ಲೈಟ್ ಆಗಿ ಹೋಯಿತು ಉಡುಪಿ ಒಂದು ಜಿಲ್ಲೆಯಲ್ಲಿ. ತುಂಬಾನೇ ಜನ ಮೆಚ್ಚಿದಂಥ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು. ಲೈಟ್ ಹೌಸ್ ಟೈಟಲ್ ಯಾಕೆ ಯಾಕೆ ಬಂತು ಅಂತ?
ಲೈಟ್ ಹೌಸ್ ಅಂದರೆ ಬಹುಶಃ ಮನೆಯ ಬೆಳಕು ಅಂತಾರೆ.
ಹ್ಮ್
ಒಂದು ಸಣ್ಣ ಹುಡುಗಿ ಅಥವಾ ಒಂದು ಮಗಳು, ಮನೆಯ ಮಗಳು, ಅವಳು ಯಾವತ್ತಿಗೂ ಮನೆಯ ಬೆಳಕಾಗಿರ್ತಾಳೆ.
ಓಕೆ.
ಸೊ ಅಂತಹ ಒಂದು ಸಣ್ಣ ಹುಡುಗಿಯಿಂದ ಕತೆ ಆರಂಭವಾಗಿ ಅವಳ ಅಣ್ಣ, ಅಂದರೆ ದೊಡ್ಡ ಅಣ್ಣ, ಬ್ರದರ್, ಯಾವ ಥರ ಅವಳ ಜೀವನಕ್ಕೆ ಅವನ ಅವಳ ಒಂದು ಬೆನ್ನೆಲುಬಾಗಿ ನಿಲ್ತಾನೆ ಅನ್ನೋದು ಈ ಕಥೆಯ ಉದ್ದೇಶ.
ಹ್ಮ್
ಹಾಗೂ ಲೈಟ್ ಹೌಸ್, ನಮ್ಮ ಕಾಪುವಿನ ಲೈಟ್ ಹೌಸ್ ಜಗತ್ವಿಖ್ಯಾತ, ಅದು ಎಲ್ಲರಿಗೂ ಗೊತ್ತುಂಟು.
ಹೌದು ಹೌದು.
ಅದು ಕಾಪು ಅಂದರೆ ಲೈಟ್ ಹೌಸ್, ಲೈಟ್ ಹೌಸ್ ಅಂದರೆ ಕಾಪು. ಸೊ ಒಂದು ಉಡುಪಿಯ ಒಂದು ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದಂತಹ light house, Kapu light house, ಅದರ ಹತ್ತಿರನೇ ಎಲ್ಲ ಶೂಟಿಂಗ್ ಮಾಡಿದ್ದೇವೆ.
ಹ್ಮ್
ಬಹುಶಃ ಉಡುಪಿಯನ್ನು ಇಷ್ಟೊಂದು ಸುಂದರವಾಗಿ ತೋರಿಸಿದ ಸಿನಿಮಾ ಬೇರೆ ಯಾವುದಿಲ್ಲ ಅಂತ ನಮ್ಮ ಸಿನಿಮಾ ಅಂತ ಹೇಳೋದಲ್ಲ, ಯಾಕಂದರೆ ಇದು ಇದರ ಹಿಂದೆ ನಮ್ಮ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಸುವರ್ಣದ ಕೆಲಸ ತುಂಬ ಉಂಟು.
ಹಾಂ, ಲೈಟ್ ಹೌಸ್ ಅಂತಾನೆ ಹೇಳ್ಬೋದು. ಹೌದು ಹೌದು ಹೌದು. ಓಕೆ.
ಅವ್ರು ತುಂಬ ಕೆಲಸ, ಒಳ್ಳೆ ಕೆಲಸ ಮಾಡಿದ್ದಾರೆ. ಬಹುಶಃ ಉಡುಪಿಯನ್ನು ತುಂಬ ಸುಂದರವಾಗಿ ತೋರಿಸುವ ಪ್ರಯತ್ನ. ಯಾಕಂದರೆ ನಾವೀಗ ಸಿನಿಮಾ ತೋರಿಸುವಾಗ ತುಂಬ ಜನ ಹೇಳ್ತಾರೆ ಉಡುಪಿಯನ್ನು ಇಷ್ಟು ಚಂದ ಮಾಡಿ ಯಾರು ತೋರಿಸಿ, ಯಾಕಂದರೆ ನಮ್ಮಲ್ಲಿ ಇಷ್ಟೊಂದು ಲೊಕೇಶನ್ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹೌದು ಹೌದು.
ನಾವು ಸಿನಿಮಾಕ್ಕೋಸ್ಕರ ಕೇರಳ ಹೋಗ್ತೇವೆ, ಬೆಂಗಳೂರು ಹೋಗ್ತೇವೆ, ಮೈಸೂರು ಹೋಗ್ತೇವೆ, ಮಡಿಕೇರಿ ಹೋಗ್ತೇವೆ, ಬಟ್ ನಮ್ಮ ಊರಲ್ಲೇ ಇಂಥಂಥ ಲೊಕೇಶನ್ ಇದೆ. ಬಹುಶಃ ಅದು ತೆರೆಯ ಹಿಂದೆ ಇದೆ, ಅದನ್ನು ತೆರೆಯ ಮುಂದೆ ತರುವ ಪ್ರಯತ್ನ ನಾನು ಅಂಶ ಸಂಸಾರಲ್ಲೂ ಕೂಡ ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಈಗ ಪ್ರಸ್ತುತ ಲೈಟ್ ಹೌಸಲ್ಲಿ ಮಾಡಿದ್ದೇನೆ. ಯಾಕಂದರೆ ಒಂದು ನಮ್ಮ ಈ ಕಡಲ ತೀರದ ಸೌಂದರ್ಯ ಆಗ್ಬೋದು, ನಮ್ಮ ಕಲೆ, ಸಂಸ್ಕೃತಿ, ಆಚಾರ ವಿಚಾರ ಆಗ್ಬೋದು, ಯಕ್ಷಗಾನ, ಕೋಲ, ಕಂಬಳ, ಇದೆಲ್ಲವನ್ನು ನಾನು ಕವರ್ ಮಾಡ್ತೀನಿ.
ಹೌದು
ಎರಡು ಸಿನಿಮಾದಲ್ಲೂ ಮಾಡಿದ್ದೇನೆ.
ಹೌದು ಹೌದು ಹೌದು, ಖಂಡಿತವಾಗ್ಲು.
ಯಾಕಂದರೆ ನಮ್ಮ ನಮ್ಮ ಹತ್ತಿರ ಏನಿದೆ, ಯಾಕೆ ಮನುಷ್ಯನಿಗೆ ಯಾವಾಗಲೂ ದೂರದ ಬೆಟ್ಟ ನುಣ್ಣಗೆ ಅಂತಾರೆ.
ಹ್ಮ್
ಸೊ ಆ ಥರ ಅಲ್ಲ, ನಮ್ಮ ನಮ್ಮೊಳಗೆ ಏನಿದೆ, ನಮ್ಮ ಹತ್ತಿರ ಏನಿದೆ, ನಮ್ಮ ಕಣ್ಣಿಗೆ ಕಾಣುವಂತ ಏನಿದೆ, ನಮ್ಮ ಊರಿದ್ದು ಏನಿದೆ, ಅದನ್ನು ನಾವು ತೋರಿಸಬೇಕು.
ಹೌದು ಹೌದು.
ಯಾಕಂದರೆ ಅದನ್ನು ನೋಡಿ ನಾಲ್ಕು ಜನ ಓ ನಮ್ಮ ಉಡುಪಿ ಕೂಡ ಹೀಗೆ ಉಂಟಲ್ಲ ಅಂತ ಹೇಳಬೇಕು.
ಹ್ಮ್ ಹ್ಮ್
ಆ ಥರ ಹೇಳುವಂತಹ ಒಂದು ಸಮಯ ಬಂದಿದೆ, ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಲೈಟ್ ಹೌಸ್ ಅಂದರೆ ಮನೆಯ ಬೆಳಕು, ಮನೆಯ ಬೆಳಕು ಲೈಟ್ ಹೌಸ್
ಹ್ಮ್ ಓಕೆ. ಇದು ನನಗೆ ಆಗಿಲ್ಲ, ಇದು ನನ್ನ ಫೀಲ್ಡ್ ಅಲ್ಲ ಅಂತ ಅನ್ಸಿದ್ದು ಯಾವತ್ತಾದ್ರೂ ಇದೆಯಾ?
ಖಂಡಿತ ಅನಿಸ್ತದೆ. ಯಾಕೆ ಗೊತ್ತಾ, ಈಗ ನಾನು ಆವಾಗಲೇ ಹೇಳಿದಂಗೆ ದೂರದ ಬೆಟ್ಟ ಯಾವಾಗಲೂ ನುಣ್ಣಗೆ.
ಹ್ಮ್ Correct correct.
ನಮ್ಮ ಊರಿನವ ಅಂದರೆ ನಮ್ಮ ನಮಗೆ ಸಸರವೇ ಯಾವಾಗಲೂ.
ಹ್ಮ್ ಹೌದು ಹೌದು ಹೌದು.
ಜಾತಿ ಜಾತಿ ಬಗ್ಗೆ, ನಾಯಿ ನಾಯಿ ಬಗ್ಗೆ ಅಂತಾರೆ.
ಕರೆಕ್ಟ್.
ಆ ಥರ ನಮ್ಮ ಊರಿನವ ಸಸರವೇ. ಅವನು ಏ ಅವನು ಬೇಕಾದ್ರೆ ನಾಳೆ ಯಾವ ಮಟ್ಟಕ್ಕೆ ಹೋದರೂ ಕೂಡ ನಮ್ಮ ಊರಿನವ ಅಂತ ಕೀಳರಿಮೆ ಇರುತ್ತೆ.
ಹೌದು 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 ಹೌದು. ಕರೆಕ್ಟ್.
ಇದೇ ಸಾಧನೆ ಹೊರಗಿನವ ಮಾಡಿದಾಗ ಅದು ಅವ ಸೆಲೆಬ್ರಿಟಿ, ಅವ ಸ್ಟಾರ್, ಅವನು ಬಂದಾಗ ಸೆಲ್ಫಿ ತೆಗೆದೇನು, ಅವನು ಬಂದಾಗ ಫೋಟೋ ತೆಗೆದೇನು, ಆಟೋಗ್ರಾಫ್ ತೆಗೋದೇನು.
ಹೌದು ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು. ಹ್ಮ್ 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 ಓಕೆ.
ಯಾಕೆ ನನಗೆ ಇದು ಅನುಭವ ಆಯಿತು. ಯಾಕೆ ಸ್ವಲ್ಪ ಬೇಜಾರಾಗುತ್ತೆ, ಯಾಕೆಂದರೆ ಮೊದಲು ನಮಗೆ ಬೆಳೆಸಬೇಕಾಗಿ ನಮ್ಮ ಊರು, ಊರಿನ ಜನ ಬೆಳೆಸಿದರೆ ವಾರ ಮಾತ್ರ ನಾವು ಮುಂದಿನ ಹಂತಕ್ಕೆ ಹೋಗ್ಬೋದು.
ಹ್ಮ್ ಎಕ್ಸಾಕ್ಟ್ಲಿ. ಹ್ಮ್
ಸೊ ಊರಿನ ಒಂದು ನಾವು ಸಪೋರ್ಟ್ ಇಲ್ಲದೆ ಕೆಲವೊಮ್ಮೆ ಬೇಜಾರಾದದ್ದು ಉಂಟು.
ಓಕೆ.
ಸೊ ಎಲ್ಲರೂ ಹೇಳೋದಷ್ಟೇ, ಯಾವ ಯಾರೇ ಇರಲಿ, ಯಾವ ಪ್ರತಿಭೆನೇ ಇರಲಿ, ಊರಿನವರು ಮನೆಯವರು ಸಪೋರ್ಟ್ ಮಾಡಿದರೆ ಮಾತ್ರ ಒಂದು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ನಮ್ಮವರಿಲ್ಲದೆ ಬೇರೆಯವರಿಂದ ಸಪೋರ್ಟ್ ಸಿಗೋದು ಅದೊಂದು ಖುಷಿ ಬೇರೆನೆ ಅಲ್ವಾ?
ಹೌದು. ನಮ್ಮ ಲೈಟ್ ಹೌಸ್ ಬಗ್ಗೆ ಹೇಳಬೇಕಂದ್ರೆ ಈಗಾಗಲೇ ಮೂರು ಅವಾರ್ಡ್ ನಮ್ಮ ತೆಲಂಗಾಣದಲ್ಲಿ ಆಗಿದೆ, ಮತ್ತು ಬೆಂಗಳೂರಲ್ಲಾಗಿದೆ, ಮೈಸೂರಲ್ಲಿ ಒಂದು, ಹಾಗೆ ಇನ್ನೊಂದು ಅವಾರ್ಡ್ ಆದಷ್ಟು ಬೇಗ ಬರೋದ್ರಲ್ಲಿ ಇದೆ, ಬಹುಶಃ ಅನೌನ್ಸ್ ಆಗುತ್ತೆ.
ಹ್ಮ್
ಸೊ ಅದೆಲ್ಲ ಖುಷಿ ಆಗುತ್ತೆ. ಯಾಕಂದರೆ ನಾವು ಮಾಡಿದ ಸಿನಿಮಾ ಸಣ್ಣ ಸಣ್ಣ ಮಟ್ಟದಲ್ಲಾದರೂ ಅದರಲ್ಲಿರುವ ಮಾಹಿತಿ, ಅದರಲ್ಲಿರುವ ಮೆಸೇಜನ್ನು ಗುರುತಿಸಿ ಒಂದು ದೊಡ್ಡ ಮಟ್ಟದ ಒಂದು ಆ ಪ್ರಶಸ್ತಿಗಳು ನಮ್ಮನ್ನು ಹುಡುಕಿಕೊಂಡು ಬರ್ತಾ ಇದೆ ಅಲ್ಲ ಅಂತ ಖುಷಿ ಆಗ್ತದೆ.
ಹ್ಮ್ ಓಕೆ, ಸಂದೀಪ್ ಕಾಮತ್ ಅವರ ಪರ್ಸನಲ್ ಜೀವನಕ್ಕೆ ಬಂದರೆ ಮದುವೆ ಯಾವಾಗ?
<laughs>
ತುಂಬಾ ಜನರ ಕ್ವಶನ್ ಇರ್ಬೋದು ಆಲ್ರೆಡಿ ಅಲ್ವಾ?
ಎಸ್ ಎಸ್ ಇದು ನನ್ನ ಅಂಚೆ ಸಂಸಾರ ಅಂತ ಆದಾಗ ಕೇಳ್ತಿದ್ರು, ಇದು ಇನ್ನು ನಿನ್ನ ತುಜ ಸಂಸಾರ ಯಾವಾಗ ಅಂತ.
ಹ್ಮ್ ಹಾಂ
ಇದು ಅಂದರೆ ನಮ್ಮ ಸಂಸಾರ ಆಯಿತು, ಇನ್ನು ನಿನ್ನ ಸಂಸಾರ ಯಾವಾಗ ಅಂತ ಕೇಳುವ ಒಂದು ಪ್ರಶ್ನೆ ಇತ್ತು.
ಹ್ಮ್ ಹಾಂ ಸರಿ ಯಾವಾಗ ಅಂತ. ಹಾಂ
ಬಹುಶಃ ಪ್ರಯತ್ನ ಉಂಟು, ಮನೆಯಲ್ಲಿ ಈಗ ತುಂಬ ಪ್ರೆಷರ್ ಇದೆ ಆ ಬಗ್ಗೆ.
ಓಕೆ ಓಕೆ
ಒಂದು ಒಳ್ಳೆಯ ಅಂದರೆ ನನ್ನ ನನ್ನ ಒಂದು ಫೀಲ್ಡಿಗೆ, ನನ್ನ ಒಂದು ಮೈಂಡ್ಸೆಟ್ಟಿಗೆ, ನನ್ನ ಒಂದು ಸಣ್ಣ ಒಂದು ಕ್ರಿಯೇಟಿವಿಟಿಗೆ ಸಪೋರ್ಟ್ ಆಗಿ ನಿಲ್ಲುವಂಥ ಹುಡುಗಿಯ ಹುಡುಕಾಟದ.
ಹ್ಮ್ ಹ್ಮ್ ಗರ್ಲ್ಸ್ ನೋಟ್ it down,
S, ಎಕ್ಸ್ಪೆಕ್ಟೇಷನ್ ಎಂತ ಇಲ್ಲ ನಮ್ಮದು.
ನೋಡ್ಕೊಳ್ಳಿ, ಸಿಂಪಲ್.
ಹೇಳಿ ಹೇಳಿದೆಲ್ಲ ನಮ್ಮ ಮನೆಯಲ್ಲಿ ಏನು ತೊಂದರೆ ಇಲ್ಲ, ಅಪ್ಪ ಅಮ್ಮ ಇರೋದಷ್ಟೇ.
ಹಾಂ ಓಕೆ ಓಕೆ, ನಿಮಗೆ ನಿಮ್ಮನ್ನು ಅರ್ಥ ಮಾಡ್ಕೊಂಡು ಹೋದರೆ ಸಾಕು.
ಸೊ ಅರ್ಥ ಮಾಡಿಕೊಂಡು ನಮ್ಮ ಅಪ್ಪ ಅಮ್ಮನನ್ನು ಗೌರವದಿಂದ ನೋಡಿಕೊಂಡು ಸಂಸಾರವನ್ನು ಚಂದ ನಡ್ಕೊಂಡು ನನ್ನ ಜೊತೆ ನನ್ನ ಫೀಲ್ಡಿಗೆ ಸಪೋರ್ಟರ್ ಆಗಿ ಮತ್ತು ಕೆಲಸಕ್ಕೆ ಹೋಗ್ಲಿಕ್ಕೆ ಅವಳಿಗೆ ಅವಕಾಶ ಉಂಟು.
ಹ್ಞೂ ಹ್ಞೂ ಓಕೆ, ವೆರಿ ಗುಡ್.
ಅಂತಹ ಒಂದು ಹಳ್ಳಿ ಹುಡುಗಿ ಸಹ ನನಗೆ ತೊಂದರೆ ಇಲ್ಲ, ಉಸ್ಟ್ ಇಷ್ಟ ನನಗೆ.
ವಾ, ಗ್ರೇಟ್ ಗ್ರೇಟ್.
ಮಾಡರ್ನ್ಗಿಂತ ಬಹುಶಃ ಹಳ್ಳಿಯ ಹುಡುಗಿ ನನಗೆ ಇಷ್ಟ.
ಹ್ಞೂ
ಸೊ ಅಂಥ ಹುಡುಗಿ ಯಾರಾದಿದ್ರೆ ದಯವಿಟ್ಟು ಶ್ರೀಕಾಂತಿಗೆ ಹೇಳಿ, ಅವನು ನನಗೆ ಹೇಳ್ತಾನೆ.
ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಯಾವುದಾದ್ರೂ ಸಿನಿಮಾ ಮತ್ತೆ ಮಾಡ್ತಾ ಇದ್ದೀರಾ, ಅಲ್ಲ ಕಂಪ್ಲೀಟ್ ಆಗಿ ಸಿನಿಮಾ ರಂಗದಲ್ಲೇ ಇರಬೇಕು ಅಂತ ಏನಾದರೂ ಥಾಟ್ ಇದೆಯಾ?
ಇಲ್ಲ, ಕಂಪ್ಲೀ ಕಂಪ್ಲೀಟಾಗಿ ಸಿನಿಮಾ ರಂಗಕ್ಕೆ ಹೋಗುವ ಪ್ಲ್ಯಾನ್ ಇಲ್ಲ.
ಹ್ಞೂ
ಯಾಕಂದ್ರೆ ನಾನು ಹೇಳಿದೆ ಆವಾಗಲೇ, ನಮ್ಮ ಹೆಸರು ಶಾಶ್ವತ, ನಾವು ಮಾಡಿದ ದುಡ್ಡು ಶಾಶ್ವತ ಅಲ್ಲ.
ಹ್ಞೂ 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 ಓಕೆ.
ಸೊ ಅದು ಆ ಶಾಶ್ವತವಾಗಿ ಒಂದು ಹೆಸರು ಉಳಿಸಲಿಕ್ಕೆ ನಾನೀಗ ಸಿನಿಮಾಗಳು ಮಾಡ್ತಿದ್ದೇನೆ.
ಹ್ಞೂ
ಹಾಗಾಗಿ ಸಿನಿಮಾ ಮಾಡ್ತೇನೆ, ಹವ್ಯಾಸ ಆಗಿ ಮಾಡ್ತೇನೆ ಅಷ್ಟೆ.
ಹ್ಞೂ ಅಲ್ಲ, ಸಂದೀಪ್ ಕಾಮತ್ ಅವರ ಒಂದು ಸೋಷಿಯಲ್ ಮೀಡಿಯಾ ನೋಡಿದಾಗ ಇಂತಿಷ್ಟು ವೇದಿಕೆಗಳಲ್ಲಿ ಸಾಂಗ್ ಕೂಡ ಹಾಡ್ತೀರಾ. ಆ ಒಂದು ಸಾಂಗ್ ನಮ್ಮ ವೀಕ್ಷಕರಿಗೋಸ್ಕರ ತುಂಬ ಒಳ್ಳೆ ಸಿಂಗ್ ಮಾಡ್ತೀರಾ.
ತುಂಬ ಒಳ್ಳೆ ಅಂತ ಸಿಂಗ್ ಮಾಡೋದಿಲ್ಲ, ಇದು ಕೂಡ ಹವ್ಯಾಸ ಒಂದು.
ಓಕೆ.
ವೇದಿಕೆ ಸಿಕ್ಕಾಗ ದೊಡ್ಡ ದೊಡ್ಡ ವೇದಿಕೆ ಹೋಗುದಿಲ್ಲ ನಾನು. ನಮ್ಮ ಊರಲ್ಲೇ ಚೌತಿ ಆಗುವಾಗ ಅಥವಾ ಶಾರದಾ ಪೂಜೆ ಆಗಲಿ, ಮತ್ತು ನಮ್ಮ ಫ್ಯಾಮ್ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲಲ್ಲಿ ಏನಾದರೂ ಫಂಕ್ಷನ್ ಆದರೆ ಒಂದು ಹಾಡು ಹಾಡ್ತೇನೆ.
ಹ್ಞೂ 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 ಓಕೆ.
ಯಾಕೆಂದರೆ ಬಹುಶಃ ಕೆಲವರು ಇಷ್ಟಪಡ್ತಾರೆ ನನ್ನ ಹಾಡನ್ನು. ಸೊ <laughs>
ತುಂಬ ಜನ ಇದ್ದಾರೆ ಅಭಿಮಾನಿಗಳು. ನಿಮ್ಮ ಕಾಮೆಂಟ್ಸ್ ಬಾಕ್ಸಲ್ಲಿ ನಾನು ಕಾಮೆಂಟ್ಸ್ ಕೂಡ ಓದಿದ್ದೇನೆ. ಸೊ ಹ್ಞೂ ಹ್ಞೂ
ಅದಕ್ಕೋಸ್ಕರ ಹೌದು, ಅದಕ್ಕೋಸ್ಕರ ಹಾಡ್ತೇನೆ. ಬಹುಶಃ ಈಗ ಹಾಡಬೇಕಂದ್ರೆ ನನ್ನ ಒಂದು ಫೇವರೇಟ್ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಿನಿಮಾದ ಹಾಡು.
ಹಾಂ ಓಕೆ ಓಕೆ.
ಅದರಲ್ಲೊಂದು ಸಣ್ಣ ಲೈನ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು, ಹಿರಿಯರೇ ಬರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು, ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ.
ಎಷ್ಟು ಅರ್ಥ ಇದೆ ಆ ಹಾಡಲ್ಲಿ ಅಂದರೆ, ಲೈಫಲ್ಲಿ ಏನು ಗೊತ್ತಾ, ನಾವು ಬರೀ ದುಡ್ಡು, ಆಸ್ತಿ, ಜಾತಿ ಭೇದ ನೋಡಬಾರ್ದು.
ನಿಜವಾಗ್ಲೂ ಎಕ್ಸಾಕ್ಟ್.
ಲೈಫಲ್ಲಿ ದೊಡ್ಡವರಾಗಲಿ ಅಥವಾ ಸಣ್ಣವರಾಗಲಿ ಅಥವಾ ಶ್ರೀಮಂತ ಆಗಲಿ ಬಡವನಾಗಲಿ ಎಲ್ಲರೂ ಒಂದೇ ಥರ ನೋಡ್ಬೇಕು.
ಹ್ಞೂ
ಯಾಕಂದ್ರೆ ನಾವು ಬರುವಾಗ ಬರುವಾಗ ನಗ್ನ, ಹೋಗುವಾಗ ನಗ್ನ ಅಂತಾರೆ. ಅಂದರೆ ಬರುವಾಗ ನಮ್ಮ ಹತ್ರ ಬಟ್ಟೆ ಇರೋದಿಲ್ಲ, ಹೋಗುವಾಗ ಬಟ್ಟೆ ಇರೋದಿಲ್ಲ. ಸೊ ಆ ಈ ನಡುವಲ್ಲಿ ನಾವು ಸ್ವಲ್ಪ ಅಹಂಕಾರ, ನಮ್ಮದು ಅಂತಹ ಅಂತ ಸ್ವಾರ್ಥ ಬಂದರೆ ಬಹುಶಃ ಮನುಷ್ಯ ಮನುಷ್ಯನನ್ನೇ ಒಂದು ಕೊಲ್ಲುವಂತಹ ಕಾಲ ಬರ್ತದೆ.
ಹೌದು ಹೌದು
ಸೊ ಅದಕ್ಕೋಸ್ಕರ ನಾವು ತಗ್ಗಿ ನಡಿಬೇಕು. ಯಾಕಂದರೆ ಇದು ನಮ್ಮ ಎಷ್ಟೋ ಜನ್ಮದ ಪುಣ್ಯ ನಮಗೆ ಈ ಮನುಷ್ಯ ಜನ್ಮ ಸಿಗಿದೆ.
ಹೌದು
ಯಾಕಂದರೆ ಈ ಮನುಷ್ಯ ಜನ್ಮ ಅಂದರೆ ನಮಗೆ ಏನು ಬೇಕು ಅದನ್ನು ತಗೋಬೋದು, ಏನು ಬೇಕು ತಿನ್ಬೋದು, ಏನು ಬೇಕು ಅದನ್ನು ಹಾಕೋಬೋದು. ಸೊ ಇದೊಂದು ಅವಕಾಶ ನಮಗೆ ಮನುಷ್ಯನಿಗೆ ಮಾತ್ರ ಸಿಗೋದು. ಸೊ ಆ ಒಂದು ಜನ್ಮವನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ಮುಗಿಸಿದರೆ ಬಹುಶಃ ನಾವು ನೆಕ್ಸ್ಟ್ ನಮ್ಮ ಸದ್ಗತಿ ನಂತರ ನಾವು ವಿಷ್ಣುವಿನ ಪಾದಕ್ಕೆ ಹೋಗಿ ಸ್ವರ್ಗಸ್ಥರಾಗ್ಬೋದು ಅಂತ.
ಹೌದು. ಈ ಒಂದು ವಿಚಾರಕ್ಕೆ ನಿಜವಾಗ್ಲೂ ಪರ್ಸ್ನಲಿ ತುಂಬ ಇಷ್ಟಪಡೋದು ಅಂದರೆ ಸಂದೀಪ್ ಕಾಮತ್ ಅಲ್ಲಿ ಅಂದರೆ ರಿಯಾಲಿಟಿ ಮಾತಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಅಂದರೆ ಸ್ವಾರ್ಥತನ ಇಲ್ಲ, ಒಬ್ಬರೇ ಒಬ್ಬರ ಹತ್ರ ಏನೋ ಒಂದು ಟ್ಯಾಲೆಂಟ್ ಇದೆ ಅಂದರೆ ಅವ್ರ ತಂಡಕ್ಕೆ ಸೇರಿಸಿ ಮೇಲಕ್ಕೆ ಕರ್ಕೊಂಡು ಬರ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ವಿಶ್ ಕಂಪ್ಲೀಟ್ ಆಗಲಿ ಅಂತ ನಾನು ಹೇಳ್ತೇನೆ. Thank you so much Sandeep Kamath ಅವರೇ, ನಿಮ್ಮ ವ್ಯಾಲ್ಯೂಬಲ್ ಟೈಮ್ಗೆ. ಆದಷ್ಟು ಬೇಗ ನಿಮಗೆ ನಿಮಗೆ ಯಾವುದೆಲ್ಲ ಕ್ವಾಲಿಟೀಸ್ ಬೇಕು ಅಂಥ ಕ್ವಾಲಿಟೀಸ್ ಇರುವ ಹುಡುಗಿ ನಿಮಗೆ ಜೋಡಿಯಾಗಿ ಬರಲಿ ಅಂತ ವಿಶ್ ಮಾಡ್ತೇನೆ. Thank you so much.
Thank you thank.
Okay ವೀಕ್ಷಕರೇ, ಇಷ್ಟೆಲ್ಲ ಸಂದೀಪ್ ಕಾಮತ್ ಅವರ ಜೊತೆ ನಮ್ಮದು ಸಂದರ್ಶನ ಆಗಿತ್ತು. ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅಂತ ನಾನು ಅಂದ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬೇರೆಯವರ ಸಂದರ್ಶನ ಕೂಡ ಮಾಡೋಕ್ಕೆ ನಾನು ಇದ್ದೇನೆ. ಸೊ ಅಲ್ಲಿವರೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Love you all, bye bye, take care.